ಎಲ್ಲ ಮಹಾಜನತೆಗೆ, ಪ್ರವಾಹ ಪೀಡಿತ ಜನತೆ ಇರುವಂತಹ
ತುಂಬಾ ಸಂತೋಷ ಆಯ್ತು.
ಒಂದು ಕಾರ್ಯಕ್ರಮ ಇದು.
ಇಂಥ ಕಾರ್ಯಕ್ರಮಕ್ಕೆ ನೀವು ಬರ್ತೀರಂದ್ರೆ ನಿಮ್ಮ ಹೃದಯ ವೈಶಾಲ್ಯತೆ ತೋರಿಸುತ್ತೆ.
ನಿನ್ನೆ ತುಂಬಾ ಸಹಕಾರ ಮಾಡಿದ್ರು ಸರ್, ಎಲ್ಲ ಇಲಾಖೆ ಸರ್ ಅವ್ರು.
ವೇದಿಕೆಗೆ ಆಹಾರದ ಕಿಟ್ಗಳನ್ನ ನೀಡಲಾಗ್ತಾ ಇದೆ. ದಯವಿಟ್ಟು ಎಲ್ಲರೂ
ಯತಿರಾಜಾಯ ವಿವೇಕಾನಂದ ಸೂರಯೇ ಸಚ್ಚಿತ್ ಸುಖ ಸ್ವರೂಪಾಯ ಸ್ವಾಮಿನೇ ತಾಪಹಾರಿ. ಆತ್ಮೀಯ ಬಂಧುಗಳೇ, ಈ ಕಾರ್ಯಕ್ರಮ ಒಂದು ವಿಶೇಷವಾದ ಕಾರ್ಯಕ್ರಮ ಅಂತ ಅನ್ಕೊಳ್ಳಿ. ಕಾರಣ ಇಷ್ಟೇ, ಕಷ್ಟದಲ್ಲಿರೋರಿಗೆ ನಮ್ಮ ಶ್ರೀ Ramesh Jarkiholi ಅವರು ಬಹಳ ಚೆನ್ನಾಗಿ ಹೇಳಿದ್ರು, ಕಷ್ಟದಲ್ಲಿರೋರಿಗೆ ಸಹಾಯ ಮಾಡೋದು ಬಹಳ ಮುಖ್ಯ. ಆ ಒಂದು ಕಾರಣದಿಂದ ಸ್ವಾಮಿ ವಿವೇಕಾನಂದರು ಹೇಳಿದ್ದು ಅದೇ, ಜೀವನಲ್ಲಿ ಶಿವನನ್ನ ಕಂಡು, ಜೀವನಲ್ಲಿ ಮಾಧವನನ್ನ ಕಂಡು, ಮಾನವನಲ್ಲಿ ಮಾಧವನನ್ನ ಕಂಡು ಸೇವೆ ಮಾಡ್ಬೇಕಂತ. ಆ ವಿಚಾರಧಾರೆಯಲ್ಲಿ ಇನ್ಫೋಸಿಸ್ ಫೌಂಡೇಶನ್ ಮತ್ತು ರಾಮಕೃಷ್ಣ ಸೇವಾಶ್ರಮ ಕಳೆದ 25 ವರ್ಷಗಳಿಂದಲೂ ಮಿಗಿಲಾಗಿ ಈ ರೀತಿಯ ಕೆಲಸ ಮಾಡಿದೆ. ನಾ ಹಿಂದೆನೂ ಬಂದಿದ್ದೀನಿ ಉತ್ತರ ಕರ್ನಾಟಕದ ಭಾಗಕ್ಕೆ, ಗೋಕಾಕ್ಗೆ ಮೊದಲೇ ಸಂದರ್ಭದಲ್ಲಿ ಬರ್ತಿರೋದು. ಇಂತಹ ಒಬ್ಬರು ನಾಯಕರು ಈ ಕಾರ್ಯಕ್ರಮಕ್ಕೆ ಬರ್ತಿದ್ದಾರೆ ಅಂದ್ರೆ ಅವರ ಹೃದಯ ವೈಶಾಲ್ಯತೆ ತೋರುತ್ತೆ. ಇದು ಈ ಕೆಲಸ ಏನು ಪರವಾಗಿಲ್ಲಪ್ಪ, ಏನು ಹಂಚುತ್ತಾನೆ ಹಂಚ್ಕೊಂಬಿಡಿ ಅಂತ ಹೇಳ್ಬೋದಾಗಿತ್ತು. ಆದ್ರೆ ಅವ್ರು ಬಂದಿದ್ದಾರೆ ಅಂದ್ರೆ ಅವರ ಮನಸ್ಸಿನಲ್ಲಿ ಆ ಒಂದು ಫೀಲಿಂಗ್ ಅಂತ ಇದೆ, ಆ ಒಂದು ಭಾವನೆ ಇದೆ. ಅವರಿಗೆ ಭಗವಂತ ಎಲ್ಲ ರೀತಿಯ ಆಶೀರ್ವಾದ ಮಾಡ್ಲಿ ಅಂತ ಕೇಳ್ಕೊಂಡು, ತಹಸೀಲ್ದಾರ್ ಸಾಹೇಬ್ರು ಹಾಗೂ ನಮ್ಮ ಮಹಾಂತೇಶ್ ನಮ್ಮ ಕೋಆರ್ಡಿನೇಟರ್ ಆಗಿದ್ದಾರೆ, ನಮ್ಮ ಸಂಯೋಜಕರು ಮಹಾಂತೇಶ್ ಅವ್ರು ಹೇಳ್ತಾ ಇದ್ರು ನಂಗೆ ಎಷ್ಟು ಮಟ್ಟಿಗೆ ತಹಸೀಲ್ದಾರ್ ಅವರು ಅವ್ರ ಜೊತೆ ನಿಂತು ಎಲ್ಲ ಕೆಲಸ ಮಾಡ್ತಿದ್ದಾರೆ ಅಂತ. ಹಾಗೆ ಪೊಲೀಸ್ ಸಿಬ್ಬಂದಿ ವರ್ಗದವ್ರಿಗೆ ನಾನು ಯಾವಾಗ್ಲೂ ಒಂದು ಸ್ಪೆಷಲ್ thanks ಹೇಳ್ತೀನಿ. ಯಾಕೆಂದ್ರೆ ನಿಮ್ಮ ಒಂದು ಪ್ರೆಸೆನ್ಸ್, ನಿಮ್ಮ ಒಂದು ಇರುವಿಕೆನೆ ಎಲ್ಲರಲ್ಲೂ ಒಂದು ಶಿಸ್ತು ಬರುತ್ತೆ. ಹಾಗೆ ಎಲ್ಲ ಅಧಿಕಾರಿ ವರ್ಗದವ್ರಿಗೆ, ಎಲ್ಲ ಮಾಧ್ಯಮದವರಿಗೆ, ಎಲ್ಲದಕ್ಕಿಂತ ಮಿಗಿಲಾಗಿ ಇನ್ಫೋಸಿಸ್ ಫೌಂಡೇಶನ್ನಿನ ಎಲ್ಲ ಅಧಿಕಾರಿಗಳು ಮತ್ತು ಇಲ್ಲಿ ಬಂದಿರುವಂತಹ ಸ್ವಯಂ ಸೇವಕರಿಗೆ ನಾನು ಧನ್ಯವಾದ ಹೇಳ್ತೀನಿ. ಇದು ನೋವಿಂದ ಮಾಡುವಂತ ಕೆಲಸ, ಇಲ್ಲಿ ಸಂತೋಷ ಇಲ್ಲ. ಯಾಕೆಂದ್ರೆ ನಾನು ಈಗ ಕೇರಳದಿಂದ ಬಂದಿದ್ದೀನಿ, ನಿನ್ನೆ ಕೇರಳದಲ್ಲಿದ್ದೆ, ಅಲ್ಲೂ ಕಷ್ಟ. ಯಾಕೆ ಹೀಗೆ ಕಷ್ಟ ಪಡ್ತಾನೆ ಇವ್ರು? ಬಹಳ ಚೆನ್ನಾಗಿ ಹೇಳಿದ್ರು Ramesh Jarkiholiಜಿಯವರು. ಏನ್ ಹೇಳಿದ್ರು ಅಂದ್ರೆ, ನಾವೆಲ್ಲ ಏನ್ ಮಾಡಿದ್ರು ದೇವರಂತ ಇದ್ದಾನೆ, ಅವನು ಅದನ್ನ ನಿರ್ಧರಿಸ್ತಾನೆ. ಆದ್ರೆ ನಾವೆಲ್ಲ ನಿಮ್ ಜೊತೆ ಇದ್ದೀವಿ. ನಾವು ಕಷ್ಟದಲ್ಲಿರೋರಿಗೆ ಮೊದಲು ನಾವು ಅವರಿಗೆ ಸೇವೆ ಮಾಡ್ಬೇಕಂತ ನಮ್ಮ ಒಂದು ಧ್ಯೇಯ. ಸ್ವಾಮಿ ವಿವೇಕಾನಂದರ ವಿಚಾರಧಾರೆಯಲ್ಲಿ ಅದು ಬಹಳ ಮುಖ್ಯ.
ಇನ್ಫೋಸಿಸ್ ಫೌಂಡೇಶನ್ ಅಲ್ಲೂ ಅದು ಬಹಳ ಮುಖ್ಯ. ಹಾಗಾಗಿ ಇಬ್ರು ಜೊತೆಗೂಡಿ ಬಂದಿದ್ದೀವಿ. 5,000 ಜನಕ್ಕೆ ನಾವು ಸಹಾಯ ಮಾಡ್ತಾ ಇದ್ದೀವಿ. ಈಗಾಗಲೇ ನಾವು 1,500 ಜನಕ್ಕೆ ಮಾಡಾಗಿದೆ, ಇವತ್ತು 2,000 ಜನಕ್ಕೆ ಮಾಡ್ತಾ ಇದ್ದೀವಿ. ಬೇರೆ ಬೇರೆ ಹಳ್ಳಿಗಳಿಗೆ ಹೋಗ್ತಾ ಇದ್ದೀವಿ. ನಮ್ಮ ಆಡಳಿತ ತಹಸೀಲ್ದಾರ್ ಅವರ ಸಹಕಾರದಿಂದ ಮತ್ತು ಆಡಳಿತ ವರ್ಗದವರಿಂದ ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ. ದೇವ್ರಿಗೆ ಇದನ್ನ ಬೇಡ್ಕೊಳ್ಳೋಣ, ಯಾಕಂದ್ರೆ ಕಷ್ಟ ಕೊಡಬೇಡ ಅಂತ ಬೇಡ್ಕೊಳಕ್ ನನ್ನ ಕೈಲಿಲ್ಲ, ಆದ್ರೆ ಕಷ್ಟವನ್ನ ಎದುರಿಸುವಂತ ಶಕ್ತಿ ಕೊಡು ಅಂತ ಕೇಳ್ಕೊಳ್ಳೋಣ. ಅವನ ಕೈಲೇ ಎಲ್ಲ ಇದೆ, ಅವನು ನಿಮ್ಮ ಪ್ರಾರ್ಥನೆ ಮಾಡ್ತಾನೆ. ನಿಮ್ಮೆಲ್ರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.